ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್. ಇವತ್ತು ನಾವು ಇದು ಯಾವ ಸ್ವಾಮಿ?
ಹತ್ತರಗ ಇಂಡಿ ತಾಲೂಕು, ಇಂಡಿ ತಾಲೂಕು, ಬಿಜಾಪುರ ಡಿಸ್ಟಿಕ್.
ಹತ್ತರಗ ಇಂಡಿ ತಾಲೂಕ್, ಬಿಜಾಪುರ್ ಡಿಸ್ಟಿಕ್. ಇಲ್ಲಿ ಬಂದಿದ್ವಿ. ಇಲ್ಲಿ ಬಂದಂತ ಸಂದರ್ಭದಲ್ಲಿ ನಾನು ನೂರ ಎಂಟು ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದಲ್ಲ, ಇವತ್ತು ಬೆಳಗಾವಿ, ಹುಬ್ಳಿ ಸುಮಾರು ಕಡೆಯಿಂದ ಎಲ್ಲ ಕವರ್ ಆಯ್ತು, ಎಲ್ಲ ಹೋಗಿ ಬಂದಿದ್ವಿ. ಇವಾಗ ಈ ಬಿಜಾಪುರ ಡಿಸ್ಟಿಕ್ ಅಲ್ಲಿ ಇದೀವಿ. ಈ ಸ್ವಾಮಿಯವರು ಪಾಪ ನನ್ನ ಇದೇ ಫಸ್ಟ್ ಟೈಮ್ ಸ್ವಾಮಿ ಕಾಂಟ್ಯಾಕ್ಟ್ ಮಾಡಿರೋದು
ಮೂರು ವಾರ ಐತ್ರಿ ನಾನು ನಿಮ್ಮ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್
ಇದೇ ಫಸ್ಟ್ ನೀವು ಭೇಟಿ.
ಅಲ್ಲ, ಇವಾಗ ನನ್ನನ್ನು ಭೇಟಿ ಆಗಿರೋದು ಇದೇ ಫಸ್ಟ್ ಟೈಮು, ಇದೇ ಇದೇ ಫಸ್ಟ್ ಟೈಮು.
ಭೇಟಾಗಿದ್ದಿದೆ ರೀ ನೀವು ಗುರುಗಳೇ.
ಇವಾಗ ನೀವೇನ್ ಅನ್ಕೊಂಡಿದ್ರಿ, ಏನಾಯ್ತು ನಿಮ್ಗೆ, ಯಾವ ರೀತಿಯಾಗಿ? ಸ್ವಲ್ಪ ಹತ್ರ ಬನ್ನಿ.
ಗುರುಗಳೇ, ನಾವು ಕನೆ ನೀವು ನಸ್ಕಿನ ಮೂರು ಗಂಟೆಗೆ ನನ್ನ ಕನಸ್ನಾಗ ಬಂದಿರಿ ಗುರುಗಳೇ.
ಮೂರು ಗಂಟೆ?
ಮೂರು ಗಂಟೆಗೆ ಕನಸ್ನಾಗ ಬಂದಿರಿ ಗುರುಗಳೇ.
ಹಾ
ನನಗಳು ನನ್ನ ಮ ನನ್ನ ಕನಸ್ನಾಗ ಬಂದ ಗುರುಗಳೇ, ನಿಂದು ಎಲ್ಲನೂ ಕಷ್ಟ ಪರಿಹಾರ ಆಯ್ತಪ್ಪ, ನಿಂದು ಅದು ಕುಡ್ತೋದೆಲ್ಲ ಪರಿಹಾರ ತೆಗಪ್ಪ ಅಂದ್ರಿ ಗುರುಗಳೇ.
ಹಾ ಹಾ
ಆ ದಿನ ಗುರುಗಳೇ ನನ್ನ ಡೈಲಿ ನನ್ನ ನನ್ನ ಗುರುವಾರ ನಮ್ಮ ವಾರ ಸಂತೆ ಗುರುಗಳೇ, ಒಂದು ಡೈಲಿ ವ್ಯಾಪಾರಕ್ಕಿಂತ ಆ ದಿನ ಒಂದು ಹೆಚ್ಚುವರಿ ಅಂದ್ರೆ ಒಂದು ಮೂವತ್ತು ಸಾವಿರ ತನಕ ಆಯ್ತು ಗುರುಗಳೇ.
ಹ್ಮ್ ಹಾ ಅವತ್ತು ಮೂವತ್ತು ಸಾವಿರ?
ಮೂವತ್ತು ಸಾವಿರ ಹೆಚ್ಚುವರಿ ಆಯ್ತು ಗುರುಗಳೇ.
ಓಕೆ.
ಆಮೇಲೆ ಕುಡ್ತೋದು ನನ್ನ ಭಾಳ ಆಯ್ತು ಗುರುಗಳೇ.
ಹಾ
ಕೊಡೋರೆಲ್ಲ ನಾನು ಫೋನ್ ಹಚ್ಚಿ ನಿನ್ನ ಅಮೌಂಟ್ ಕೊಡ್ತೀನಿ, ಅಮೌಂಟ್ ಕೊಡ್ತೀನಿ, ಅಮೌಂಟ್ ಕೊಡ್ತೀನಿ ಅಲ್ಲಾಗತ್ತಾರೆ ಗುರುಗಳೇ.
ಹಾ
ಈಗ ನನಗೆ ಒಂದು ಸ್ವಲ್ಪ ನೆಮ್ಮದಿ ಸಿಕ್ಕಂಗೆ ಆಗೈತೆ ಗುರುಗಳೇ ನಿಮ್ಮ ಇದರಿಂದ, ಆಶೀರ್ವಾದದಿಂದ ಗುರುಗಳೇ.
ಹ್ಮ್ ಓಕೆ. ಅಂದ್ರೆ ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಇವಾಗ ಮಲಗದಂತ ಸಂದರ್ಭದಲ್ಲಿ ಒಂದು ನಾಲ್ಕೂವರೆ ಆಗಿತ್ತೇನು ಸ್ವಾಮಿ?
ನಾಲ್ಕು ನಾಲ್ಕು ನಾಲ್ಕೂವರೆ ಆಗೈತೆ ಗುರುಗಳೇ, ಗುರುವಾರ ದಿನ ಗುರುಗಳೇ.
ನಾಲ್ಕೂವರೆ ಆಗಿತ್ತಂತೆ. ಗುರುವಾರ ದಿವಸ ಇವರ ಕನಸಿನಲ್ಲಿ ನಾವು ಬಂದಿದ್ವಂತೆ. ನಾಲ್ಕೂವರೆ ಸುಮಾರ ಇವರ ಕನಸಿನಲ್ಲಿ ಬಂದು ಯಾವ ರೀತಿ ಏನು ನಿಮ್ಗೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಒಂದು ಕನಸಿನ ಮುಖಾಂತರ ಸೂಚನೆ ಬಂದಿರೋದು.
ಹ್ಞೂ ರೀ ಗುರುಗಳೇ.
ಅವತ್ತಿನ ದಿನ ಮೂವತ್ತು ಸಾವಿರ ನಿಮ್ಗೆ ಎಕ್ಸ್ಟ್ರಾ ಆಗಿರೋದು ಬಿಸ್ನೆಸ್.
ಹ್ಞೂ ಹ್ಞೂ ರೀ ಗುರುಗಳೇ. ಹ್ಞೂ
ಅಂದ್ರೆ ಒಂದು ಎಪ್ಪತ್ತೆಂಬತ್ತು ಸಾವಿರ ಎಷ್ಟಾಗ್ತಾ ಇತ್ತು ಪ್ರತಿನಿತ್ಯ?
ಒಂದು ಗುರುವಾರಕ್ಕೆ ಒಂದಿನ ಒಂದು ನಾ ಐವತ್ತು ಅರವತ್ತು ಹತ್ತು ಗುರುಗಳೇ.
ಐವತ್ತು ಅರವತ್ತು ಸಾವಿರ ಆಗ್ತಾ ಇತ್ತು.
ಹಾಂ ಹಾಂ ಆಗ್ತದೆ ಗುರುಗಳೇ.
ಓಕೆ.
ಒಂದು ಮೂವತ್ತು ಆಗದ ಗುರುವಾರ ದಿನ ಹೆಚ್ಚು ಆಗೈತೆ ಗುರುಗಳೇ.
ಅಂದ್ರೆ ತೊಂಬತ್ತು ಸಾವಿರವರೆಗೂ ಆಗಿದೆ, ಎಂಬತ್ತರಿಂದ ತೊಂಬತ್ತು ಸಾವಿರ ಆಗಿದೆ.
ಹಾಂ ಹಾಂ ಆಗಿದೆ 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 ಗುರುಗಳೇ.
ನೋಡಿ, ಅವ್ರಿಗೆ ಐವತ್ತು ಸಾವಿರ ಬಿಸ್ನೆಸ್ ಆಗ್ತಾ ಇತ್ತು ಅಂತೆ. ಐವತ್ತು ಅರವತ್ತು ಸಾವಿರ ಬಿಸ್ನೆಸ್ ಆಗ್ತಾ ಇತ್ತು ಅದು ಅವತ್ತಿನ. ಯಾಕಂದ್ರೆ ಇವರು ಬಿಸ್ನೆಸ್ ಮಾಡ್ತಾರೆ, ಆ ಬಿಸ್ನೆಸ್ ಮುಖಾಂತರದಲ್ಲಿ ಅವತ್ತಿನ ದಿನದಲ್ಲಿ ಕನಸಿನ ಬಂದು ಇನ್ನು ಮುಂದೆ ನಿನಗೆಲ್ಲ ಒಳ್ಳೇದಾಗುತ್ತೆ, ಅನುಗ್ರಹ ಆಗುತ್ತೆ ಅಂತ ಅಂತಂತ ಹೇಳಿದಂತ ಸಂದರ್ಭದಲ್ಲಿ ಅವತ್ತಿನ ದಿನದಲ್ಲಿ ಒಂದು ಮೂವತ್ತು ಸಾವಿರ ಎಕ್ಸ್ಟ್ರಾ ಆಗಿದೆ ಅಂತೆ. ಅಂದ್ರೆ ಕನಸಿನ ಮುಖಾಂತರ ನಿನ್ನ ಸಾಲಗಳೆಲ್ಲ ಕ್ಲಿಯರ್ ಆಗುತ್ತಂತೆ. ಇವತ್ತು ಎಲ್ಲರೂ ಫೋನು ಯಾರ್ಯಾರಿಗೆ ದುಡ್ಡು ಕೊಟ್ಟಿದ್ದಾರೆ ಇವತ್ತು ಕೊಡ್ತೀನಿ ಅನ್ನೋ ಒಂದು ಮೂಮೆಂಟ್ ಹೇಳ್ತಾರೆ. ಆದ್ರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ತಪ್ಪಾಗಿ ತಿಳ್ಕೊಬೇಡಿ. ಇದು ಎಲ್ಲ ಯಾರ್ದು ನಮ್ಮದ ಪವಾಡ ಅಲ್ಲ, ಇದೆಲ್ಲ ಗುರು ರಾಘವೇಂದ್ರ ಸ್ವಾಮಿಯವರ ಪವಾಡ. ರಾಯರ್ನ ಭಕ್ತಿಯಿಂದ ಯಾರು ಪೂಜೆ ಮಾಡ್ತಾರೆ ಅವ್ರಿಗೆಲ್ಲ ಎಷ್ಟು ಅದ್ಭುತವಾಗಿ ಇವತ್ತು ಅನುಗ್ರಹ ಮಾಡ್ತಾ ಇದ್ರು. ಇವತ್ತು ಎಷ್ಟೋ ದುಡ್ಡನ್ನು ಕಳೆದುಕೊಂಡಿದ್ದಾರೆ, ಇವತ್ತು ಇನ್ನೂ ತಿರುಗಿಸ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಜಾತಿ ಮತ ಏನೂ ಕೇಳಿಲ್ಲ ರಾಯರು.
ಭಕ್ತಿ ಮಾತ್ರ ಕೇಳಿದ್ದಾರೆ. ನನಗೆ ಅನುಗ್ರಹ ಆಗಬೇಕು ತಂದೆ. ಆ, ತಮ್ಮ ಹೆಸರು ಯಾಶೀನ್.
ಯಾಶೀನ್ ಅಂತ ಹೇಳ್ರಿ. ಯಾಶೀನ್ ರೀ ಬಳಗಾರ, ಮೊಹಮ್ಮದ್ ಯಾಶೀನ್.
ನೋಡಿ ಅವ್ರ ಹೆಸರು ಆ ಮೊಹಮ್ಮದ್ ಯಾಶೀನ್ ಅಂತೇಳಿ. ಅದಕ್ಕೆ ಹೇಳ್ತಾ ಇರೋದು, ರಾಯರು ಜಾತಿ ಕೇಳಿಲ್ಲ, ಮತ ಕೇಳಿಲ್ಲ. ಇವರು ಇವತ್ತು ಭಕ್ತಿಯಿಂದ ಇವತ್ತು ನಡೆದುಕೊಂತ ಇದ್ದಾರೆ. ಒಂದು ಓಪನ್ ಚಾಲೆಂಜ್ ಮಾಡ್ತೀನಿ, ಈ ವಿಡಿಯೋ ನೋಡು ಅಂತ ಹೇಳಿ ನೋಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಇವರ ಸಾಲ ಅತಿ ಶೀಘ್ರದಲ್ಲೇ ಕ್ಲಿಯರ್ ಆಗುತ್ತೆ, ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಯಾರು ಯಾರ ಹತ್ರ ದುಡ್ಡು ಕೊಟ್ಟಿದ್ದಾರೆ ಆ ದುಡ್ಡನ್ನು ಹಿಂದೆ ತಿರುಗಿಸ್ತಾರೆ. ಯಾರು? ಗುರು ರಾಘವೇಂದ್ರ ಸ್ವಾಮಿಯವರು. ನನ್ನ ಇವತ್ತು ಚಾಲೆಂಜ್ ಆಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರು ದುಡ್ಡು ಕೊಟ್ಟಿದ್ದೀರಾ ನೋಡಿ, ನೀವು ಆ ದುಡ್ಡು ವಾಪಸ್ ಬರುತ್ತೆ. ಇವ್ರದ್ದು ಇನ್ನೊಂದು ಈ ರೆಕಾರ್ಡ್ ಮುಖಾಂತರದಲ್ಲಿ ಹೇಳ್ತಾ ಇದ್ದೀನಿ, ಇವರು ಮಕ್ಕಳಿದ್ದಾರೆ, ಆ ಎಜುಕೇಶನ್ ಅಲ್ಲಿ ತೊಂಬತ್ತೈದು ಸ್ಕೋರ್ ಬರುತ್ತೆ ಸ್ವಾಮಿ.
ಆಯ್ತು.
ಆಯ್ತಾ? ಎಸ್ ಎಸ್ ಎಲ್ ಸಿನಾ ಈ ಸಲ S S L C score ಒಳ್ಳೆ ಅದ್ಭುತವಾಗಿ ಸ್ಕೋರ್ ಬರುತ್ತೆ, ಗ್ಯಾರಂಟಿ.
ಹ್ಞೂ ರೀ ಗುರುಗಳೇ.
ಓಕೆನಾ? ಅದಕ್ಕೆ ರಾಯರಿದ್ದಾರೆ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಸುಮ್ಮನೆ ಆಗ್ಬಾರ್ದು. ಎಲ್ಲರಿಗೂ ಒಳ್ಳೇದಾಗ್ಲಿ. ಜ ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಿಮ್ಗೆ ಏನಾದರೂ ಅಕಸ್ಮಾತ್ ಹತ್ತಿರದಲ್ಲಿ ರಾಯರ ಮಠ ಇತ್ತಂದ್ರೆ ರಾಯರ ಮಠಕ್ಕೆ ಹೋಗಿ, ಮಂತ್ರಾಲಯ ಇತ್ತಂದ್ರೆ ಮಂತ್ರಾಲಯಕ್ಕೆ ಹೋಗಿ, ಯಾರು ಮಂತ್ರಾಲಯಕ್ಕೆ ಹೋಗಿಲ್ಲೋ ಅವ್ರು ಅಲ್ಲಿ ಹತ್ರ ಹೋಗಿ ಕೇಳ್ಕೊಳ್ಳಿ, ತಂದೆ ನನಗೆ ಕಷ್ಟವನ್ನು ಕೊಟ್ಟಿದ್ರೆ ಅದ್ರ ಎದುರಿಸು ಶಕ್ತಿ ಒಂದು ಕೊಡಿ ಅಂತ ಹೇಳಿದ್ರೆ ಸಾಕು, ರಾಯರು ಸದಾ ಸದಾ ನಿಮ್ಮ ಜೊತೆ ಇರ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.